ಶಿವಯೋಗಕ್ಕೂ ಧ್ಯಾನಕ್ಕೂ ವ್ಯತ್ಯಾಸವೇನು?
ಶಿವಯೋಗಕ್ಕೂ ಧ್ಯಾನಕ್ಕೂ ಅಂಥ ವ್ಯತ್ಯಾಸ ಏನೂ ಇಲ್ಲ. ಈ ಶಿವಯೋಗವನ್ನು ಕಣ್ಣು ಬಿಟ್ಕೊಂಡು ಮಾಡ್ತೀವಿ. ಶಿವಯೋಗವನ್ನು ಲಿಂಗ ನೋಡಿಕೊಂಡು ಮಾಡೋದು. ಹೀಗಾಗಿ ಕಣ್ಣು ಬಿಟ್ಕೊಂಡು ಶಿವಯೋಗ ಮಾಡ್ತಾರೆ. ಇನ್ನು ಯೋಗ ಏನಿದೆಯಲ್ಲ, ಧ್ಯಾನ ಏನಿದೆಯಲ್ಲ, ಆ ಧ್ಯಾನವನ್ನು ಕಣ್ಣು ಮುಚ್ಚಿಕೊಂಡು ಮಾಡ್ತಾರೆ. ನಮ್ಮ ಶರಣರು ಕಣ್ಣು ಬಿಟ್ಕೊಂಡು ಶಿವಯೋಗನೂ ಕೂಡ ಮಾಡಿದ್ರು, ಕಣ್ಣು ಮುಚ್ಚಿಕೊಂಡು ಧ್ಯಾನನೂ ಕೂಡ ಮಾಡಿದ್ದಾರೆ. ಚಕ್ರಗಳ ಮೇಲೆ ಕೂಡ ಧ್ಯಾನ ಮಾಡಿದ್ದಾರೆ. ಸುಷುಮ್ನ ನಾಡಿ, ಚಂದ್ರನಾಡಿ ಎಲ್ಲವುದ್ರ ಮೇಲೂ ಕೂಡ ಅವರಿಗೆಲ್ಲ ನಾಲೆಡ್ಜ್ ಅವರಿಗೆ ಇತ್ತು. ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳುವಂಥದ್ರಲ್ಲೂ ಕೂಡ ಶರಣರು ಅವ್ರಿಗೂ ಆ ವಿಧಾನವೆಲ್ಲವೂ ಕೂಡ ಗೊತ್ತಿತ್ತು. ಆಜ್ಞಾಚಕ್ರದಲ್ಲಿ ಅವರು ಹೆಚ್ಚು ಧ್ಯಾನ ಮಾಡಿ, ಆ ಧ್ಯಾನ ಮಾಡೋದ್ರ ಮುಖಾಂತರ ಪಶ್ಚಿಮ ಚಕ್ರದಲ್ಲಿ ಇದ್ದಂತಹ ಪಿಟ್ಯೂಟರಿ ಗ್ಲ್ಯಾಂಡ್, ಆ ಪಿಟ್ಯೂಟರಿ ಗ್ರಂಥಿಯನ್ನು ಸಹ ಆಕ್ಟಿವೇಶನ್ ಮಾಡಿಕೊಳ್ಳುವಂಥದ್ದು ನಮ್ಮ ಶರಣರಿಗೆ ಗೊತ್ತಿತ್ತು. ಹೀಗೆ ಇಲ್ಲಿ ಯೋಗ ಮತ್ತು ಧ್ಯಾನ ಎರಡೂ ಕೂಡ ಮನುಷ್ಯನಿಗೆ ಬೇಕು. ಯೋಗ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ಅವನಿಗೆ ಇಡೀ ಶರೀರದ ಒಳಗಡೆನೇ ಇರ್ತದೆ ಮನಸ್ಸು. ಆ ಚಕ್ರಗಳ ಮೇಲೆ ನಿಲ್ಲಿಸ್ಕೊಂಡು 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 ಹೋಗ್ತಾ ಇರ್ತಾರೆ ಧ್ಯಾನ ಮಾಡುವಂಥವ್ರು. ಯಾಕೆಂದರೆ ಅದಕ್ಕೊಂದು ಚಂಚಲತೆ ಇರ್ತದೆ. ಆ ಇದು ಮನಸ್ಸಿಗೆ ಚಂಚಲೆ ಇರ್ತದೆ. ಒಂದು ಕಡೆ ಇರು ಅಂದರೆ ಇರುವುದಿಲ್ಲ. ಅದೇ ನಾವೇ ಒಂದು ಸ್ವಲ್ಪ ತಪ್ಪಿಸಿ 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 ನಾವು ಸ್ಥಳವನ್ನು ಮಾಡೋದ್ರಿಂದ ಅದೇನು ಮಾಡುತ್ತೆ, ಶರೀರವನ್ನು ಬಿಟ್ಟು ಆಚೆ ಹೋಗೋದಿಲ್ಲ ಅಥವಾ ಎಲ್ಲೋ ಹೊರಗಡೆ ಪ್ರಪಂಚ ಕಡೆ ಹೋಗೋದಿಲ್ಲ ಅದು. ಅದನ್ನು ನಾವು ಆ 9 ಚಕ್ರಗಳ ಮೇಲೆ ನಿಲ್ಲಿಸ್ತಾ ನಿಲ್ಲಿಸ್ತಾ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರಗ, ಅನಾಹತ, ವಿಶುದ್ಧಿ ಅಂತ ನಾವು ಈಗ ಹೋಗ್ತಾ ಇರ್ತೀವಲ್ಲ, ಅದೊಂದೊಂದು ಹತ್ತು ಹತ್ತು ನಿಮಿಷ ಹತ್ತು ಹತ್ತು ನಿಮಿಷ ನಿಲ್ಲಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಚಂಚಲತೆ ಕಡಿಮೆ ಆಗುತ್ತೆ. ಅಂದರೆ ಅದರ ರೂಲ್ಸ್ ಪ್ರಕಾರನೇ ನಾವು ಹೋದಂಗೆ, ನಿನಗೆ ಯಾವಾಗಲೂ ಅಲ್ಲಿ ಇಲ್ಲಿ ಓಡೋಗೋ ಸ್ವಭಾವ ಅಲ್ವಾ, ಇಲ್ಲಿ ಬಾಯಲ್ಲಿ ನಾವು ಇಲ್ಲೇ ಸುತ್ತಾಡಿಸ್ತೀವಿ ಅಂಥೇಳಿ ನಮ್ಮ ಶರೀರದ ಒಳಗಡೆನೆ ಒಂದು ಚಕ್ರದಿಂದ ಒಂದು ಚಕ್ರಕ್ಕೆ, ಒಂದು ಚಕ್ರದಿಂದ ಒಂದು 10 ಹತ್ತು ನಿಮಿಷ ಹತ್ತು ಹತ್ತು ನಿಮಿಷ ನಿಲ್ಲಿಸ್ಕೊಂಡು ಹೋಗೋದ್ರಿಂದ ಆ ಮನಸ್ಸು ಕೂಡ ನಮ್ಮ ಕಂಟ್ರೋಲಲ್ಲಿರ್ತದೆ. ಹೀಗೆ ಧ್ಯಾನ ಮಾಡೋದ್ರಿಂದ ಮನಸ್ಸನ್ನು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಇಲ್ಲಿ ಧ್ಯಾನ ಅಂತಕ್ಕಂಥದ್ದಾಗಲಿ ಅಥವಾ ಶಿವಯೋಗ ಅಂತಕ್ಕಂಥದ್ದಾಗಲಿ, ಇದೆರಡರ ಮೂಲ ಉದ್ದೇಶ ಏನಿದೆ ಅಂತಂದರೆ ಮನಸ್ಸನ್ನು ಕಟ್ಟಿ ಹಾಕೋದು, ಮನಸ್ಸನ್ನು ನಿಲ್ಲಿಸೋದು, ಮನಸ್ಸನ್ನು ನಮ್ಮ ಹತೋಟಿಗೆ ತಗೊಳ್ಳುವಂಥದ್ದು, ನಮ್ಮ ಕಂಟ್ರೋಲ್ಗೆ ತಗೊಳ್ಳುವಂಥದ್ದು. ಯಾಕೆಂದರೆ ನಮ್ಮ ಕಂಟ್ರೋಲಿಗೆ ನಾವು ತಗೊಳ್ಳಿಲ್ಲ ಅದನ್ನು ಅಂತಂದರೆ ನಾವು ಪರಮಾತ್ಮನ ನೋಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಬಂದು ನಮ್ಮನ್ನು ತೊಂದರೆ ಮಾಡ್ತದೆ. ಪರಮಾತ್ಮನ ಕಡೆ ನಾವು ಅಲ್ಲಿ ಹೋದ್ರೂ ಕೂಡ ಅಲ್ಲಿ ನಮ್ಮನ್ನು ಬಿಡೋದಿಲ್ಲ, ಮತ್ತೆ ಅದನ್ನು ನಮ್ಮನ್ನು ಎಳ್ಕೊಂಡು ಬರೋದು ಹೀಗೆ ಮಾಡುತ್ತೆ. ಇಲ್ಲಿ ಅದನ್ನು ನಿಗ್ರಹಿಸೋದ್ರ ಮುಖಾಂತರ ಆ ಚಂಚಲತೆಯನ್ನು ಹೋಗಲಾಡಿಸಿ ಶಿವಜ್ಞಾನವನ್ನು, ಅಂದರೆ ಶಿವನ ನೆನಪನ್ನು ಮಾಡುವಂಥದ್ದು ಇದು ಧ್ಯಾನ. ಎರಡು ಥರದ ಧ್ಯಾನ ಮಾಡ್ತಾರೆ. ಒಂದು ಶರೀರದ ಒಳಗಡೆ ಚಕ್ರಗಳನ್ನು, ಗಮನಿಸ್ಕೊಂಡು ಧ್ಯಾನ ಮಾಡುವಂಥದ್ದು. ಇನ್ನೊಂದು ಶಿವಯೋಗ. ಆ ಶಿವಯೋಗದಲ್ಲಿ ಕಣ್ಣು ಬಿಟ್ಕೊಂಡು ಆ ಲಿಂಗವನ್ನೇ ಬ್ರಹ್ಮಾಂಡ ಅಂತ ತಿಳ್ಕೊಂಡು ಆ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿರ್ತಕ್ಕಂಥ ಸ್ವರ್ಗ, ಮರ್ತ್ಯ, ಪಾತಾಳ. ಆ ಸ್ವರ್ಗ, ಮರ್ತ್ಯ, ಪಾತಾಳ ಇರ್ತಕ್ಕಂಥ ಮೂರು ಲೋಕಗಳನ್ನು ಒಳಗೊಂಡಂತಹ ಆ ಬ್ರಹ್ಮಾಂಡ ಲಿಂಗ ಮಹಾಲಿಂಗ. ಆ ಮಹಾಲಿಂಗದ ತುಟ್ಟ ತುದಿಯಲ್ಲಿ ಪರಮಾತ್ಮನು ಜ್ಯೋತಿ ಸ್ವರೂಪನಾಗಿದ್ದಾನೆ, ಶಿವ ಜ್ಯೋತಿ ಸ್ವರೂಪನಾಗಿದ್ದಾನೆ ಅಂತ ತಿಳ್ಕೊಂಡು ಲಿಂಗದಲ್ಲಿ ದೃಷ್ಟಿ ನೋಡಿಕೊಂಡು ಮಾಡ್ಬೋದು, ಅಥವಾ ಕಣ್ಣು ಮುಚ್ಚಿಕೊಂಡು ಹಾಗೇನೆ ನಾವು ನೆನಪು ಮಾಡ್ಬೋದು. ಮೂರು ಲೋಕಗಳಿದ್ದಾವೆ, ಆ ಮೂರು ಲೋಕದಲ್ಲಿ ನಾನು ಸಾಕಾರ ಲೋಕದಲ್ಲಿದ್ದೇನೆ, ಸಾಕಾರ ಲೋಕದಿಂದ ನಾನು ಮೇಲೆ ಸೂಕ್ಷ್ಮ ಲೋಕಕ್ಕೆ ಹೋಗ್ತಾ ಇದ್ದೀನಿ, ಸೂಕ್ಷ್ಮ ಲೋಕದಿಂದ ಮೇಲೆ ನಾನು ಪರಮಾತ್ಮನಿರ್ತಕ್ಕಂಥ ಸ್ವರ್ಗಲೋಕಕ್ಕೆ ಹೋಗ್ತಾ ಇದ್ದೀನಿ ಅಥವಾ ಶಿವಲೋಕಕ್ಕೆ ಹೋಗ್ತಾ ಇದ್ದೀನಿ, ಕೈಲಾಸಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಪರಮಾತ್ಮನನ್ನು ನಾನು ನೋಡ್ತಾ ಇದ್ದೀನಿ, ಅಲ್ಲಿ ಪರಮಾತ್ಮ ಬೆಳಕಿನ ರೂಪದಲ್ಲಿ ನನಗೆ ಕಾಣಿಸ್ತಾ ಇದ್ದಾನೆ, ನಾನು ಅವನ ದರ್ಶನ ಮಾಡ್ತಾ ಇದ್ದೀನಿ, ಅವನ ನನ್ನ ತಂದೆ, ಅದು ನನ್ನ ಮೂಲ ಲೋಕ, ನಾನು ಅಲ್ಲಿಂದಲೇ ಬಂದಿದ್ದು, ಮತ್ತು ನಾನು ಅಲ್ಲಿಗೆ ಹೋಗಬೇಕು, ಅದು ನಮ್ಮ ಸ್ವಂತ ಊರು, ನನ್ನ ಸ್ವಂತ ವಿಳಾಸ ಅಲ್ಲಿದೆ ಅಂತ ತಿಳ್ಕೊಂಡು ಆ ಪರಮಾತ್ಮನನ್ನು ನೋಡಿಕೊಂಡು ನಾನು ಆತ್ಮನಾಗಿದ್ದೇನೆ, ಪರಮಾತ್ಮನನ್ನು ದರ್ಶನ ಮಾಡ್ತಾ ಇದ್ದೀನಿ ಅಂತ ಹೇಳಿಕೊಂಡು ನಾವೊಂದು ಸ್ವಲ್ಪ ಹೊತ್ತು ಅಲ್ಲಿ ಇರ್ಬೋದು. ನಾವು ಅದು ಇರಬೇಕು ಅಂತಂದರೆ ನಮಗೆ ಮನಸ್ಸು ನಮಗೆ ಸಪೋರ್ಟ್ ಕೊಡಬೇಕು. ಆ ಮನಸ್ಸು ಸಪೋರ್ಟ್ ಕೊಡೋದ್ರಲ್ಲಿ ಏನು ಮಾಡ್ತಾಯಿದೆ ಅಂದರೆ ಈ ಲೌಕಿಕ ವಿಷಯಗಳ ಕಡೆ ಎಳ್ಕೊಂಬಂದ್ಬಿಡ್ತದೆ. ಓ, ನಿನಗೆ ಫ್ಯಾಕ್ಟ್ರಿಗೆ ಟೈಮ್ ಆಯಿತು, ಅಲ್ಲಿ ಯಾರಿಗೋ ಬರ್ತೀನಿ ಅಂತ ಹೇಳಿದ್ದೆ, ಅದು ಟೈಮ್ ಆಯಿತು, ಇನ್ಯಾರೋ ಒಬ್ಬರು ಮನೆ ಹತ್ರ ಬಂದು ಕೂತಿದ್ದಾರೆ, ಟೈಮ್ ಆಯಿತು, ಇನ್ನೇನೋ ಒಂದು ಇನ್ನೇನೋ ಒಂದು ಇನ್ನೇನೋ ಅಂತಂಥೇಳಿ ನಮಗೆ ಡಿಸ್ಟರ್ಬ್ ಮಾಡಿಬಿಡುತ್ತೆ. ಮತ್ತು ಅಲ್ಲಿಂದ ವಾಪಸ್ ನಾವು ಓಡಿ ಬರಬೇಕಾಗತ್ತೆ. ಹೀಗೆ ಆ ಮನಸ್ಸನ್ನು ನಿಗ್ರಹಿಸಲಿದ್ದಕ್ಕೆ ನಾವು ಎರಡು ಥರ ವಿಧಾನ, ಒಂದು ಶರೀರದ ಒಳಗಡೆನೆ ಆ ಮನಸ್ಸನ್ನು ಸುತ್ತಾಡಿಸೋದು, ಇನ್ನೊಂದು ನಾವು ಮೇಲೆ ಪರಮಾತ್ಮನ ಈ ಮಹಾ ಬ್ರಹ್ಮಾಂಡ, ಈ ಪರಮಾತ್ಮನ ಮಹಾಮನೆಯಾಗಿರ್ತಕ್ಕಂಥ ಈ ತ್ರೈಲೋಕದೊಡೆಯ ತ್ರೈಜಗದ ಕರ್ತ, ಇದರ ಒಡೆಯನಾಗಿರ್ತಕ್ಕಂಥ ಅವನನ್ನು ನೇರವಾಗಿ ಬೆಳಕಿನ ರೂಪದಲ್ಲಿ ನಾವು ಬ್ರಹ್ಮಾಂಡದ ತುಟ್ಟ ತುದಿಗೆ ನಮ್ಮ ಮನಸ್ಸನ್ನು ತೆಗೆದುಕೊಂಡೋಗಿ ಅಲ್ಲಿ ನೆನಪು ಮಾಡ್ತಾ ಕೂತ್ಕೊಳ್ಳೋದು. ಇದು ಧ್ಯಾನನೂ ಹೌದು, ಯೋಗನೂ ಹೌದು, ಶಿವಯೋಗನೂ ಹೌದು.
ಗರ್ಭ ನಿಯಂತ್ರಣವನ್ನು ಶರಣರು ಒಪ್ಪುತ್ತಾರಾ?
ಗರ್ಭ ನಿಯಂತ್ರಣವನ್ನು ಶರಣರು ಒಪ್ತಾರ? ಇದೊಂದು ಪ್ರಸ್ತುತ ಜಗತ್ತಿನ ಪ್ರಸ್ತುತ ವಿಚಾರವಾಗಿದೆ. ಗರ್ಭಧಾರಣೆ ನಿಯಂತ್ರಣ ಮಾಡೋದು ನಮ್ಮ ಧರ್ಮಶಾಸ್ತ್ರದ ಪ್ರಕಾರ ಬಹಳ ವಿರೋಧ ಇದೆ. ಅದಕ್ಕೆ ಧರ್ಮಶಾಸ್ತ್ರ ಒಪ್ಪುವುದಿಲ್ಲ. ಯಾವ ಒಂದು ಜೀವ ಈ ಜಗತ್ತಿಗೆ ಬರಬೇಕಾದರೆ ಅದು ಪರಮಾತ್ಮನ ಕೃಪೆ ಇಲ್ಲದೆ ಅಥವಾ ಪರಮಾತ್ಮನ ಒಪ್ಪಿಗೆ ಇಲ್ಲದೆ ಯಾರೊಬ್ಬರೂ ಕೂಡ ಭೂಮಿಯ ಮೇಲೆ ಜನ್ಮ ತಗೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅಂದಮೇಲೆ ನಾವು ಮನುಷ್ಯ ಮುಂಚೆ ಬಂದಿರೋರು ಹಿಂದೆ ಬಂದಿರೋರನ್ನ ತಡಿತೀವಿ ಅಂತಂದರೆ ಇದು ಧರ್ಮಶಾಸ್ತ್ರಕ್ಕೆ ವಿರೋಧ ಆಗುತ್ತೆ.
ನಾವು ಬಂದ ಕಾಲಕ್ಕೆ ಬಂದ್ವಿ, ಹೋಗೋ ಕಾಲಕ್ಕೆ ನಾವು ಹೋಗ್ತೀವಿ. ನಾವು ಬಂದ ಕಾಲಕ್ಕೆ ನಾವು ಯಾರು ಕಾಲಮಾನವನ್ನು ಫಿಕ್ಸ್ ಮಾಡ್ಕೊಂಡು ಬಂದವರಲ್ಲ, ಅಥವಾ ಹೋಗುವಂಥವ್ರು ಇಂಥ ಟೈಮ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಯಾರೂ ಸಹ ಯಾರಿಗೂ ಗೊತ್ತಿಲ್ಲ. ಎಷ್ಟೊಂದು ಶಾಸ್ತ್ರಕಾರರಿದಾರಲ್ಲ, ಜ್ಯೋತಿಷ್ಯ ಹೇಳ್ತಾರಲ್ಲ, ಅವರಿಗೆ ಅವರ ಹುಟ್ಟಿದ ದಿನಾಂಕನೂ ಕೂಡ ಅವರಿಗೆ ಗೊತ್ತಿರೋದಿಲ್ಲ, ಅಥವಾ ಸಾಯುವ ದಿನಾಂಕನೂ ಕೂಡ ಅವರಿಗೆ ಗೊತ್ತಿರೋದಿಲ್ಲ. ಇನ್ನು ಉಳಿದಿದ್ದೆಲ್ಲವೂ ಹೇಳ್ತಾರೆ. ನೋಡಿ, ಸಾಮಾನ್ಯವಾಗಿ ಅವ್ರು ಹೇಳ್ತಾರೆ ಹುಟ್ಟಿದ ದಿನಾಂಕ ಅಂತಂದರೆ ಮಗು ತಾಯಿ ಗರ್ಭದಿಂದ ಈಚೆ ಬರುತ್ತಲ್ಲ, ಈಚೆ ಬಂದಿದ್ದನ್ನು ಅವನು ಹುಟ್ಟಿದ ದಿನಾಂಕ ಅಂತ ಕರೀತಾರೆ. ಅದು ತಪ್ಪು. ಆದರೆ ದೇವ್ರ ಲೆಕ್ಕದಲ್ಲಿ ಹಂಗಲ್ಲ. ನಾವು ಅವನು ಮಗು ಈಚೆ ಬಂದಾಗ ಹುಟ್ಟಿದಂತಹ ಟೈಮನ್ನು, ಡೇಟನ್ನು ಬರ್ಕೋತೀವಲ್ಲ, ಅದು ನಮ್ಮ ಲೆಕ್ಕ. ಅದು ಪರಮಾತ್ಮನ ಲೆಕ್ಕ ಯಾವುದು ಅಂತಂದರೆ, ತಾಯಿ ಗರ್ಭದಲ್ಲಿ ಪಿಂಡ ಬೆಳೀತಾ ಇರ್ತದಲ್ಲ, ಆ ಪಿಂಡ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪಿಂಡಕ್ಕೆ ಒಂದು ಆತ್ಮವನ್ನು ಜೋಡಿಸ್ತಾನೆ ಪರಮಾತ್ಮ. ಆವಾಗಲೇ ಸ್ಟಾರ್ಟ್ ಆಗುತ್ತೆ ಅದರ ಬೆಳವಣಿಗೆ. ಆ ಭ್ರೂಣದ ಬೆಳವಣಿಗೆ ಅಥವಾ ಅವಾಗಿಂದಲೇ ಸ್ಟಾರ್ಟ್ ಆಗುತ್ತೆ. ಅವನ ಜನ್ಮ ದಿನಾಂಕ ಅದು ಯಾವ ಆತ್ಮ ಯಾವತ್ತು ಯಾವ ಒಂದು ಪಿಂಡದಲ್ಲಿ ಸೇರಿಕೊಂಡಂಥ ಗಳಿಗೆ ಇದೆಯಲ್ಲ, ದಿನಾಂಕ ಇದೆಯಲ್ಲ, ಅದು ನಿಜವಾದಂತಹ ಬರ್ತ್ ಡೇಟ್. ಅದು ಈ ಡೇಟ್ ಅಲ್ಲ, ಅದು ಪರಮಾತ್ಮನ ಲೆಕ್ಕ, ಇದು ನಮ್ಮ ಲೆಕ್ಕ, ಹುಟ್ಟಿದ್ದರಿಂದ ಲೆಕ್ಕ ಹಾಕೋದು ನಾವು. ಆಯಿತು, ಆದರೆ ಎರಡೂ ಬಿಟ್ಬಿಡೋಣ ಬೇಕಾದರೆ. ಹೋಗಲಿ, ಈ ಜ್ಯೋತಿಷ್ಯಕಾರರಿಗೆ ನಾನು ಕೇಳೋ ಪ್ರಶ್ನೆ, ಹೋಗ್ಲಿ ನಿಮ್ಮ ಸಾಯೋ ದಿನಾಂಕನಾದರೂ ನೀವು ಹೇಳ್ರಿ, ಬೇರೆಯವ್ರದ್ದು ಬೇಡ. ನಿಮ್ಗೆ ಅದೇ ಗೊತ್ತಿಲ್ಲ ಅನ್ನೋದಾದರೆ ಈ ಜಗತ್ತಿನಲ್ಲಿ ನಡೀತಾ ಇರ್ತಕ್ಕಂಥ ಏನೇನೋ ಹೇಳೋಕೆ ಹೋಗ್ತೀರಾ. ಅದೇ ಥರ ನಮ್ಮ ಸರ್ಕಾರಗಳು ಇದ್ದಾವೆ. ನಮ್ಮ ಸರ್ಕಾರಗಳೂ ಸಹ ನ್ಯಾಯಾಂಗ, ಪಂಚಾಂಗ, ಕಾರ್ಯಾಂಗಗಳಂತ ಏನು ನಾವು ಕರಿತೀವಲ್ಲ, ಅವು ಎಲ್ಲವೂ ಕೂಡ ಈ ಪಂಚಾಂಗದೊಳಗಡೆ ಸೇರ್ಕೊಂಬಿಟ್ಟವೆ. ಈ ಪಂಚಾಂಗನೇ ನಮ್ಮ ದೇಶನ ಆಳ್ತಾ ಐತಿ ಇವತ್ತು. ಪಂಚಾಂಗ ನಮ್ಮ ದೇಶ ಆಳ್ತಾ ಐತೆ. ಸುಮ್ಮನೆ ನಾವು ಹೆಸರಿಗೆ ನಾವು ಸ್ವತಂತ್ರ ಭಾರತ, ನಮ್ಮದೊಂದು ಸಂವಿಧಾನ ಇದೆ, ಆ ಸಂವಿಧಾನ ಪ್ರಕಾರವಾಗಿ ನಾವು ನಡಿತೀವಿ ಅಂತ ಹೇಳಿದ್ರೂ ಕೂಡ ಆ ಸಂವಿಧಾನದ ಕಾರ್ಯಗಳ ಪೂಜೆ ಮಾಡಬೇಕಾದ್ರೆ ಪಂಚಾಂಗನೇ ಬೇಕು. ಆ ಒಂದು ಪುಸ್ತಕ ನಮ್ಮ ದೇಶದ ಒಂದು ಧರ್ಮಗ್ರಂಥ ಅಂತ ನಾವು ಏನು ನಮ್ಮ ಸಂವಿಧಾನ ಹೇಳ್ತೀವಲ್ಲ, ಆ ಸಂವಿಧಾನ ಜಾರಿಗೊಳಿಸ್ಬೇಕಾದ್ರೆ ಅಲ್ಲಿ ಶಾಸ್ತ್ರಿಗಳ ಗಂಟೆನೇ ಅಲ್ಲಾಡಬೇಕು, ಶಾಸ್ತ್ರಿಗಳೇ ಡೇಟ್ ಇಡಬೇಕು, ದಿನಾಂಕ ಇಡಬೇಕು, ಅಥವಾ ಟೈಮ್ ಇಡಬೇಕು, ಈ ಥರದಲ್ಲಿ ಈ ಟೈಮಲ್ಲಿ ಮಾಡಬೇಕು. ಅಂದರೆ ಆ ಒಂದು ಪುಸ್ತಕ ಈ ದೇಶದ ಆ ಸಂವಿಧಾನವನ್ನು ಆಳ್ತಾ ಇರ್ತಕ್ಕಂಥದ್ದನ್ನು ಕೂಡ ಈ ಪಂಚಾಂಗನೇ ಆಗಿದೆ. ಇರಲಿ, ಅದು ಬೇರೆ ವಿಚಾರ. ಅಂದರೆ ಗರ್ಭ ನಿಯಂತ್ರಣ ಅಂತಕ್ಕಂಥದ್ದು ಧರ್ಮಶಾಸ್ತ್ರದಲ್ಲಿ ವಿರೋಧ ಇದೆ. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾದ್ರೂ ಪರಮಾತ್ಮನ ಇಚ್ಛೆ ಬೇಕು ಅಂತ ಹೇಳ್ತೀವಿ, ಒಂದು ಹುಲ್ಲು ಗರಿಕೆ ಹುಟ್ಟಬೇಕಾದ್ರೂ ಕೂಡ ಪರಮಾತ್ಮನ ಇಚ್ಛೆ ಬೇಕು ಅಂತ ಅನ್ನುವಾಗ ನಾವು ಈ ಹುಟ್ಟುವಂತಹ, ಈ ಭೂಮಿ ಮೇಲೆ ಹುಟ್ಟುವಂತಹ ಜೀವರಾಶಿಯನ್ನು ಹುಟ್ಟಬೇಡ ಅಂತ ಹೇಳೋದಕ್ಕೆ ನಾವು ಯಾರು, ನಾವು ಎಷ್ಟು ಮಾತ್ರ ದೊಡ್ಡವರು? ಈ ಹುಲ್ಲು ಮಾನವ ಅವನು ಸಾಯುವ ಡೇಟೇ ಅವನಿಗೆ ಗೊತ್ತಿಲ್ಲ.
ಅವನ ಬದುಕೆ ಅವನಿಗೆ ಗೊತ್ತಿಲ್ಲ. ಅಂಥವನು ಮುಂದೆ ಬರ್ತಕ್ಕಂಥ ಒಂದು ಜನ್ರೇಷನ್ನ ನಾನು ತಡಿತೀನಿ ಅಂತಂದರೆ ಇದು ಪ್ರಕೃತಿಯ ಇದು ವಿಕೋಪ, ಪ್ರಕೃತಿಗೆ ವಿರೋಧವಾದಂಥದ್ದು ಮಾತು. ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವಾಗ ನಾವು ಸರ್ಕಾರ ಹೇಳ್ತದೆ ಅಥವಾ ಆರ್ಥಿಕ ತಜ್ಞರು ಹೇಳ್ತಾರೆ, ಏಯ್ ನಿಮಗೇನ್ರಿ ಗೊತ್ತು, ನಮಗೆ ಆಹಾರದ ಕೊರತೆ ಸ್ಟಾರ್ಟ್ ಆಗ್ಬಿಡ್ತದೆ, ಜಾಗದ ಕೊರತೆ ಸ್ಟಾರ್ಟ್ ಆಗ್ಬಿಡ್ತದೆ, ನೀರಿನ ಕೊರತೆ ಸ್ಟಾರ್ಟ್ ಆಗ್ಬಿಡ್ತದೆ ಅಂತಾರೆ. ಅಪ್ಪ, ಎಲ್ಲ ಈ ಹುಟ್ಟಿಸುವಂಥ ಮನುಷ್ಯನಿಗೆ ಸಾಮಾನ್ಯವಾಗಿ ಹೇಳ್ತೀವಿ, ಹುಲ್ಲು ನೀರು ತಿನ್ನಿಸ್ತಾನೆ ಭಗವಂತ ಅಂತಾನೆ. ಅವನಿಗೆ ಆಹಾರ ಕೊಟ್ಟೇ ಕೊಡ್ತಾನೆ. ಹುಟ್ಟಿಸೋವಂಥವನಿಗೆ ಅವನಿಗೇನು ಕೊಡಬೇಕು ಅಂತ ಪರಮಾತ್ಮನಿಗೆ ಗೊತ್ತಿಲ್ವಾ? ಒಂದು ಮಗು ಹುಟ್ಟಿ ಆದ ತಕ್ಷಣ ತಾಯಿಯ ಎದೆಯಲ್ಲಿ ಹಾಲು ಬರ್ತದೆ, ಆ ರಕ್ತದ ಮಧ್ಯದಲ್ಲಿ ಬಿಳಿ ಹಾಲು ಬರ್ತದೆ. ಇದೆಲ್ಲ ವಿಸ್ಮಯ ತಾನೆ, ಇದು ಪರಮಾತ್ಮನ ಜವಾಬ್ದಾರಿ ತಾನೆ. ಹುಟ್ಟಿಸೋದು ಗೊತ್ತು ಪರಮಾತ್ಮನಿಗೆ, ಅವನಿಗೆ ಆಹಾರ ಕೊಡೋದಿಲ್ವಾ? ನಾವ್ಯಾರು ಆಹಾರ ಕೊಡೋದಕ್ಕೆ? ಈ ಭೂಮಿ ನಮ್ದ, ಈ ಎತ್ತು ನಮ್ದ, ಬಿತ್ತನೆ ಬೀಜ ನಮ್ದ, ಅಥವಾ ಈ ಆಕಾಶ ನಮ್ದ, ಈ ಸೂರ್ಯಚಂದ್ರರು ನಾವು ಮಾಡಿದ್ದ, ಈ ಸಮುದ್ರ ನಾವು ಮಾಡಿದ್ದ? ನಾವು ಎಲ್ಲರೂ ಪ್ರಯತ್ನ ಪಟ್ಟರು ಕೂಡ ಸಮುದ್ರದಿಂದ ಒಂದು ಮಳೆ ತಗೊಂಬಂದು ಊಹಿಸ್ಲಿಕ್ಕೆ ಸಾಧ್ಯನಾ? ಒಂದು ಮೋಡ ರಚನೆ ಮಾಡ್ಲಿಕ್ಕೆ ಸಾಧ್ಯನಾ? ಆಯಿತು, ಮೋಡ ಬಿತ್ತನೆ ಅಂತ ಏನೇನೋ ಮಾಡ್ತಾರೆ, ಅದು ಬೇರೆ ವಿಷಯ. ಇವೆಲ್ಲವನ್ನು ಮಾಡ್ತಾ ಇರ್ತಕ್ಕಂತಹ ಒಂದು ಪ್ರಕೃತಿ, ಇವೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥ ಅಗೋಚರ ಪರಮಾತ್ಮ ಎಲ್ಲರನ್ನೂ ಸಾಕ್ತಾನೆ, ಎಲ್ಲರನ್ನೂ ಸಲಹುತ್ತಾನೆ. ಒಂದು ದಾಸರ ಒಂದು ವಾಣಿ ಇಲ್ಲವೇ, ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಅಲ್ಲೇ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರವು ಇತ್ತವರು ಯಾರು? ನೋಡಿ, ಇದೆಲ್ಲ ಪ್ರಶ್ನೆ. ಎಲ್ಲರನ್ನು ಸಲಹುವನು ಪರಮಾತ್ಮ, ಇದಕ್ಕೆ ಸಂಶಯವಿಲ್ಲ ಅಂತ ಹೇಳ್ತಾರೆ ದಾಸರುಗಳು. ಅವನ ಜವಾಬ್ದಾರಿ ಇದನ್ನು ಪೋಷಣೆ ಮಾಡುವಂಥದ್ದು, ನಿರ್ವಹಣೆ ಮಾಡ್ತಕ್ಕಂಥದ್ದು. ಅವನು ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಪರಮಾತ್ಮ ಶಿವ. ಹುಟ್ಟಿಸೋನು ಸಾಯಿಸೋನು ಅವನು. ನೀವು ಹುಟ್ಟೋ ಜೀವನ ನೀವು ತಡೆಯೋಕೆ ನಿಮಗೇನಿದೆ ಹಕ್ಕು ಅಂತಕ್ಕಂಥದ್ದು ನಮ್ಮ ಶರಣಧರ್ಮನು ಕೇಳ್ತದೆ, ಎಲ್ಲ ಶಾಸ್ತ್ರಗಳು ಕೂಡ ಕೇಳ್ತವೆ. ಈಗ ಗರ್ಭವತಿ ಆಗಿರ್ತಕ್ಕಂಥ ಒಂದು ಹೆಣ್ಣುಮಗಳು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಅದು ಅಪರಾಧ ಅಂತೆ. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಅದೇನಾದ್ರು ಹೆಣ್ಣುಮಗು ಅಂತ ಗೊತ್ತಾಗಿ ಅದು ಗರ್ಭಪಾತ ಮಾಡಿಕೊಂಡ್ರೆ ಅದು ಅಪರಾಧ ಅಂತೆ. ಹೆಣ್ಣು ಮಗು ಅಂತ ಗೊತ್ತಾಗಿ ಅದು ಗರ್ಭಪಾತ ಮಾಡಿದ್ರೆ ಅಪರಾಧ ಅನ್ನೋದಾದರೆ, ಗಂಡು ಮಗುವಾಗಿ ಗೊತ್ತಾಗಿ ಗರ್ಭಪಾತ ಮಾಡಿದ್ರೆ ಅದು ಕಾನೂನು ಮಾಡಿದ್ದಾರೆ ಇವರು? ಇಲ್ಲ. ಎಲ್ಲ ಒನ್ ವೇ ಟ್ರಾಫಿಕ್ಕು, ಇದೆಲ್ಲ ಒನ್ ವೇ ಟ್ರಾಫಿಕ್ಕು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡಂಥ ಆ ಹೆಣ್ಮಗಳು ಇದು ಹೆಣ್ಮಗು ಅಂತ ಗೊತ್ತಾಗೇನೋ ಗರ್ಭಪಾತ ಮಾಡಿಸ್ಕೊಂಡ್ರೆ ಅದು ಅಪರಾಧ, ಅದು ಕಾನೂನು ಮಾಡಿದ್ದಾರೆ. ಅದೇ ಒಂದು ಗಂಡು ಮಗು ಅಂತ ಗೊತ್ತಾಗಿ ಗರ್ಭಪಾತ ಮಾಡ್ಕೊಂಡ್ರೆ ಅದಕ್ಕೆ ಶಬ್ದನೇ ಇಲ್ಲ, ಅದು ಕಾನೂನೇ ಇಲ್ಲ. ಅಥವಾ ಯಾರೋ ಒಬ್ಬರು ಒಂದು ಗರ್ಭಪಾತ ಮಾಡಿಕೊಂಡೇ ಬಿಡ್ತಾರೆ ಅಂತ ಇಟ್ಕೊಳ್ಳೋದು, ಹೆಣ್ಣಾಗಿರಲಿ ಗಂಡಾಗಿರಲಿ, ಅದು ಅಪರಾಧನೇ ತಾನೇ.
ಅದು ಅಪರಾಧನೇ ತಾನೆ. ನಾವು ಒಂದು ಜೀವಕ್ಕೆ ಜೀವ ಕೊಡಲಿಕ್ಕೆ ನಮಗೆ ಶಕ್ತಿ ಇಲ್ಲ ಮಾನವನಿಗೆ ಅಂತ ಅಂದಮೇಲೆ, ನೀನು ಒಂದು ಜೀವವನ್ನು ಭೂಮಿಗೆ ಬರೋದು ಬೇಡ ಅಂತ ಹೇಳೋದು ಎಷ್ಟು ಮಾತ್ರ ಸರಿ? ನೀನು ಒಂದು ಮಗುವನ್ನು, ಹುಟ್ಟೋ ಮಗುವನ್ನು ನೀನು ತಡೆದರೆ ನೀನು ಹುಟ್ಟೋದಕ್ಕೆ ಮುಂಚೆನೇ ಕೊಲೆ ಮಾಡ್ದಂಗೆ, ಹುಟ್ಟೋದಕ್ಕೆ ಮುಂಚೆನೇ ಕೊಲೆ ಮಾಡ್ದಂಗೆ. ಈಗ ಹುಟ್ಟಿದ ಮಗುವನ್ನು ಕೊಲೆ ಮಾಡೋದು ಎಷ್ಟು ಅಪರಾಧನೋ, ಅಥವಾ ಗರ್ಭದಲ್ಲಿರ್ತಕ್ಕಂಥ ಮಗುವನ್ನು ಕೊಲ್ಲೋದು ನೀವು ಅಪರಾಧ ಅಂತ ಕಾನೂನೇ ಮಾಡಿದ್ದೇ ಆಗಿದ್ದರೆ, ಮಾಡಿದ್ದೀರಾ, ಕಾನೂನು ಮಾಡಿದ್ದೀರಾ, ಗರ್ಭದಲ್ಲಿರ್ತಕ್ಕಂಥ ಹೆಣ್ಣು ಮಗುವನ್ನು ಕೊಲ್ಲಬಾರ್ದು ಅಂತ ಹೇಳ್ಬಿಟ್ಟು ಕಾನೂನು ಮಾಡಿದ್ದೀರಾ. ಗರ್ಭದಲ್ಲಿರ್ತಕ್ಕಂಥ ಹೆಣ್ಣು ಮಗು ಕೊಲ್ಲಬಾರ್ದು ಅನ್ನೋದಾದರೆ, ಗರ್ಭಧಾರಣೆಗೆ ಕ್ಯೂನಲ್ಲಿ ನಿಂತಿರ್ತಕ್ಕಂಥ ಆತ್ಮಗಳು ಅಥವಾ ಕ್ಯೂನಲ್ಲಿ ನಿಂತಿರ್ತಕ್ಕಂಥ ನಮ್ಮ ಮುಂದಿನ ಸಮಾಜ ಅಥವಾ ಜನಾಂಗಗಳು, ಅವರನ್ನು ಕೊಲ್ತಾ ಇರ್ತಕ್ಕಂಥದ್ದು ಅಪರಾಧನೇ ತಾನೇ ಇದು. ಹಿಂದಾಗಲಿ ಮುಂದಾಗಲಿ ಇದು ಕೊಲೆನೇ. ಗರ್ಭದಲ್ಲಿರ್ತಕ್ಕಂಥದ್ದನ್ನು ಕೊಂದರೂ ಅಪರಾಧ ಅಂತ ನೀವು ಹೇಳ್ತೀರಾ, ಹಿಂದೆ ಹುಟ್ಟಬೇಕಾಗಿರ್ತಕ್ಕಂಥವ್ರನ್ನ ಹುಟ್ಟದಂಗೆ ಮಾಡೋದನ್ನು ಕೂಡ ಅದು ಅಪರಾಧನೇ. ಆದರೆ ಇದನ್ನು ಯಾವ ಧರ್ಮಶಾಸ್ತ್ರಗಳು ಕೂಡ ಹೇಳೋದಿಲ್ಲ. ಇದು ಮಾನವನ ಅಲ್ಪ ತಿಳುವಳಿಕೆ. ಜನಸಂಖ್ಯೆ ಜಾಸ್ತಿ ಆಗೋದ್ರಿಂದ ಅನಾಹುತ ಆಗಿಬಿಡ್ತದೆ, ಹಾಗೆ ಹೀಗೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ನಮ್ಮ ಯಾರ ಜವಾಬ್ದಾರಿನೂ ಇಲ್ಲ. ಎಲ್ಲರನ್ನು ಸಾಕ್ತಕ್ಕಂಥನು, ಎಲ್ಲರ ಕಷ್ಟ ಸುಖ ನೋಡ್ತಾ ಇರ್ತಕ್ಕಂಥನು, ಎಲ್ಲರಿಗೆ ಅವರ ಅಗತ್ಯಗಳನ್ನು ಪೂರೈಸ್ತಾ ಇರ್ತಕ್ಕಂಥನು ಪರಮಾತ್ಮ ಶಿವ ಇರುವಾಗ ಅವನ ಕೆಲಸನೇ ಹೊರತು ಅವನ ಕೆಲಸ ನಾವು ತಗೊಳಕ್ಕೆ ಹೋಗ್ಬಾರ್ದು. ಸೃಷ್ಟಿ ಸ್ಥಿತಿ ಲಯಕ್ಕೆ ಅವನೇ ಕಾರಣ ಅಂತ ಇರ್ತೀವಿ. ಇವಾಗ ನಾವು ಬರುವಂಥ ಜನಾಂಗನ ತಡಿತೀವಿ ಅಂತಂತಂದರೆ ನಾವು ವಿರೋಧ ಆಯಿತು ಅದಕ್ಕೆ. ನಮ್ಮ ಸೃಷ್ಟಿ ಸ್ಥಿತಿ ಲಯನ ನಾವು ಕೈಗೆ ತೊಗೊಂಡಂಗಾಯಿತು, ನಾವು ಜವಾಬ್ದಾರಿ ತೊಗೊಂಡಂಗಾಯಿತು. ಅಲ್ಪಮಾನವ ನಾವು. ಆದ್ದರಿಂದ ಈ ಗರ್ಭಧಾರಣೆ ನಮ್ಮ ಧರ್ಮಶಾಸ್ತ್ರಗಳ ಪ್ರಕಾರವಾಗಿ ಘನಘೋರ ಅಪರಾಧ. It is a attempt to murder, murder ಅಂತಲೇ ಹೇಳ್ಬೋದು. ಸರ್ಕಾರಕ್ಕೆ ಯಾವುದಾದ್ರೂ ಒಂದು ದೈವಶಾಸ್ತ್ರ ಇದ್ದರೆ ಅದು ಧಾರ್ಮಿಕ ಸಂಹಿತೆ ಇರ್ತದಲ್ಲ, ಧಾರ್ಮಿಕ ಸಂಹಿತೆ ಪ್ರಕಾರವಾಗಿ ಇವ್ರನ್ನೆಲ್ಲರನ್ನು ಜೈಲಿಗೆ ಹಾಕ್ಬಿಡ್ತಾನೆ ಪರಮಾತ್ಮ. ಯಾಕೆಂದರೆ ಅವನದು ಒಂದು ಧರ್ಮಶಾಸ್ತ್ರ ಇದೆ. ಈಗ ನಾವು ಹೆಂಗೆ ಒಂದು ನೀತಿ ಸಂಹಿತೆಗಳು ಇಟ್ಕೊಂಡಿದ್ದೀವಲ್ಲ, ಕಾನೂನುಗಳು ಮಾಡಿ ಇಟ್ಕೊಂಡಿದ್ದೀವಲ್ಲ, ಹಾಗೆ ಪರಮಾತ್ಮಂದು ಕೂಡ ಒಂದು ನೀತಿ ಸಂಹಿತೆ ಇದೆ, ಅವನದು ಒಂದು ಕಾನೂನುಗಳಿದ್ದಾವೆ. ಆ ಕಾನೂನು ಪ್ರಕಾರವಾಗಿ ಅವನ ಆಕ್ಷನ್ ತಗೊಂಡ್ರೆ ಸರ್ಕಾರ ಸಮೇತ ಇವರೆಲ್ಲ ಜೈಲಿಗೆ ಹೋಗ್ಬೇಕಾಗತ್ತೆ, ಪರಮಾತ್ಮ ಜೈಲಿಗೆ ಹೋಗ್ಬೇಕಾಗತ್ತೆ. ಅದರಿಂದ ನಾವು ಬಂದಿದ್ದೀವಿ ಈ ಭೂಮಿಯ ಮೇಲೆ, ನಮ್ಮ ಜವಾಬ್ದಾರಿ ಇಲ್ಲ. ನಾವಿರೋವಷ್ಟು ದಿನ ಪರಮಾತ್ಮನಿಗೆ ವಿಧೇಯನಾಗಿ, ಭಕ್ತನಾಗಿ, ಶರಣನಾಗಿ ಬಾಳಿ ಬದುಕಿ ಒಂದು ಒಳ್ಳೆಯ ಹೆಸರು ತೊಗೊಂಡು ಸ್ವರ್ಗ ಪ್ರಾಪ್ತಿ ಮಾಡಿಕೊಂಡು ಶಿವನಾಮ ಸ್ಮರಣೆ ಮಾಡ್ಕೊಂಡಿದ್ದು ಹೋಗೋದು ಬಿಟ್ಟರೆ, ಇಲ್ಲಿ ನಾವು ಜನಸಂಖ್ಯೆಯನ್ನು ತಡೆದು ಬಿಡ್ತೀವಿ, ಗರ್ಭಧಾರಣೆಯನ್ನು ತಡಿತೀವಿ, ಬರುವ ಜನಸಂಖ್ಯೆ ಜಾಸ್ತಿ ಆಗಿಬಿಡ್ತದೆ, ಅವ್ರಿಗೆಲ್ಲ ಆಹಾರ ಕೊಡೋಕ್ಕಾಗಲ್ಲ ಅನ್ನೋದು ಅದು ನಮ್ಮ ಹುಚ್ಚುತನ, ಅದು ನಮ್ಮ ಸಣ್ಣತನ. ನಮಗೆ ಅಷ್ಟೊಂದು ದೊಡ್ಡದಾಗಿ ವಿಚಾರ ಮಾಡಲಿಕ್ಕೆ, ಆಧ್ಯಾತ್ಮಿಕ ವಿಚಾರ ಮಾಡೋಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ದಂಗಾಯಿತು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.